ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಕೆರೆಕಟ್ಟೆ ಬಳಿ ಇರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ
ಗಧಾಲಯ ಭಕ್ತ ಹನುಮ ಮಂದಿರದಲ್ಲಿ
ಹನುಮ ಜಯಂತಿ ಕಾರ್ಯಕ್ರಮ ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ಹನುಮ ಜಯಂತಿ ಕಾರ್ಯಕ್ರಮ ಅಂಗವಾಗಿ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಮತ್ತು ಪವಮಾನ ಹೋಮ, ಗಣಪತಿ ಹೋಮ, ನವಗ್ರಹ ಹೋಮ, ವಿಶೇಷ ಅಲಂಕಾರ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಭಕ್ತರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ
ಗಧಾಲಯ ಭಕ್ತ ಹನುಮ ಮಂದಿರದಲ್ಲಿ
ಹಾಗೂ ಪಂಚಮುಖಿ ಅಚಲ ಆಂಜನೇಯ ಸ್ವಾಮಿ ದೇವಸ್ಥಾನದ ಧರ್ಮಾಧಿಕಾರಿಯಾದ ಶ್ರೀನಿವಾಸ್ ಸೇರಿದಂತೆ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಗ್ರಾಮಸ್ಥರು, ಭಕ್ತರು ಭಾಗವಹಿಸಿದ್ರು.
ಎಲ್ರಿಗೂ ಹನುಮ ಜಯ ಜಯಂತಿಯ ಶುಭಾಶಯಗಳು. ಈ ದಿನ ನಮ್ಮ ಬಿದರಗುಪ್ಪೆ ಗ್ರಾಮದ ಕೆರೆ ಕಟ್ಟೆ ಮೇಲೆ ಗದಾ ಗದಾ ಟೈಪಲ್ಲೇ ಗ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಈ ಹನುಮ ಜಯಂತಿಯನ್ನು ಆಚರಿಸ್ತಾರೆ. ನಮ್ಮ ಸುತ್ತಮುತ್ತಲ ಇರೋರು ಮತ್ತು ಈ ಟೈಮಲ್ಲಿ ಓಂಶಕ್ತಿಯವರು ತುಂಬ ಸುಮಾರು ಜನ ಬಂದು ಓಂಶಕ್ತಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋರು. ಈ ಕಡೆ ಮುಂದ್ಗಡೆ ಮ ಮಲೆ ಮಹದೇಶ್ವರ ದೇವಸ್ಥಾನ ಇದೆ. ಇಲ್ಲಿ ವಿಶೇಷವಾಗಿ ಪೂಜೆಗಳು ನಡೀತದೆ. ಪ್ರತಿ ವಾರವೂ ಅಷ್ಟೇ ಶನಿವಾರ ಶನಿವಾರ ಪೂಜೆಗಳಿದೆ ಮತ್ತು ಆನಂದೋತ್ಸವ ಮತ್ತು ಇಲ್ಲೇ ಇದೆ. ಎಲ್ಲ ಇಲ್ಲಿ ಬಂದು ಈ ಹನುಮ ಜಯಂತಿಯ ಹನುಮನ್ನ ನೋಡಿ ಆಂಜನೇಯ ಸ್ವಾಮಿ ಆಶೀರ್ವಾದ ಪಡೀಲಿ ಅಂತ ಎಲ್ಲ ಭಕ್ತಾದಿಗಳು ಕೋರ್ಕೊಳ್ತಾ ಇದ್ದೀನಿ.
ನಾಡಿನ ಸರ್ವರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಹನುಮನು ಎಲ್ಲರಿಗೂ ಮ ಒಳ್ಳೇದು ಮಾಡಲಿ, ನಾಡಿಗೆ ಒಳ್ಳೆ ಮಳೆ ಬೆಳೆ ಆಗಲಿ, ನಮ್ಮ ರೈತರೆಲ್ಲ ಸಮೃದ್ಧಿಯಾಗಿರಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಹನುಮ ಜಯಂತಿಯ ಶುಭಾಶಯಗಳು.
ಏನಿಲ್ಲ, ಹನುಮ ಜಯಂತಿ ಹನುಮ ಜಯಂತಿ ಕಾರ್ಯಕ್ರಮ ನಾವು ಈ ಇದು ಸ್ಥಾಪನೆ ಮಾಡಿ ಇಪ್ಪತ್ತ ಇಪ್ಪತ್ತು ಒಂದನೇ ವರ್ಷ ಏನೋ ಇರಬೇಕು. ಇಪ್ಪತ್ತೊಂದು ವರ್ಷದಿಂದನೂ ಏನು ಹನುಮ ಜಯಂತಿನ ಭಾಳ ಅದ್ಧೂರಿಯಾಗಿ ಮಾಡ್ತಾಯಿದ್ವಿ. ಅದರಲ್ಲಿ ಈ ಸಾರಿ ಇನ್ನೂ ಭಾಳ ಚೆನ್ನಾಗಿ ಮಾಡಿದ್ದೀವಿ. ಪ್ರತಿ ಸಾರಿನೂ ಚೆನ್ನಾಗಿ ಮಾಡಿಕೊಂಡೇ ಹೋಗ್ತಾಯಿದ್ದೀವಿ. ಒಳ್ಳೆ ಆ ಭಗವಂತನ ಆಂಜನೇಯನ ಅನುಗ್ರಹ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಅದರಲ್ಲಿ ಜನಗಳಿಗೂ ಆ ಭಗವಂತನ ಮೇಲೆ ನಂಬಿಕೆ ಇರೋದ್ರಿಂದ ಗದಾಂಜನೇಯ ಅಂದರೆ ಭಾಳ ವಿಶೇಷವಾಗಿ ಇಲ್ಲಿ ಬರ್ತಾರೆ. ಭಾಳ ವಿಶೇಷವಾಗಿ ಇಲ್ಲೇನೋ ಒಂದು ಮೆರಿಕಲ್ ಇದೆ ಅಂತಲೂ ಹೇಳ್ತಾರೆ. ಏನೋ ಅವರವರು ಭಕ್ತಿನೇ ಅವರಿಗೆ ದೇವರು ಅನ್ನೋದು ನಮ್ಮ ನಂಬಿಕೆ. ಬಟ್ ಈ ಎಲ್ಲರಿಗೂ ಒಳ್ಳೆಯದಾಗಲಿ, ಈ ಸುತ್ತಮುತ್ತ ಜನಾಂಗಕ್ಕೆ, ಆ ತಾಲೂಕಿಗೆ, ನಾಡಿಗೆ, ಈ ಜಗತ್ತಿಗೆಲ್ಲ ಒಳ್ಳೆಯದಾಗಲಿ ಅಂತ ನಾವು ಸದಾ ಅದಕ್ಕಂತಲೇ ಸದಾ ಹುಣ್ಣಿಮೆಗೆ ಹೋಮ ಮಾಡಿಸ್ತೀವಿ. ಈ ದೇಶ ಜೇತ ದೇಶ ಚೆನ್ನಾಗಿರಬೇಕು, ಜಗತ್ತು ಚೆನ್ನಾಗಿರಬೇಕು ಅಂಥೇಳಿ. ಹಂಗಾಗಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ನಾವಿಲ್ಲಿ ಸ್ಥಾಪನೆ ಮಾಡಿದ್ಮೇಲೆ ನೋಡು, ಆಲೇ ನಿನ್ನೆ ಒಂದು ಆಕ್ಸಿಡೆಂಟ್ ಆಗಿದೆ ಇಲ್ಲಿ ನೋಡಿ. ಇಲ್ಲೆಲ್ಲ ಆಗ್ಬೋದಾಗಿತ್ತಲ್ಲ, ಆಗಿಲ್ಲ. ಆದ್ರೂ ಅಲ್ಲಿ ಹೋಗಿ ಬಚಾವಾಗಿದ್ದಾರೆ. ಅದಕ್ಕೆ ಮುಂಚೆ ಇಲ್ಲಿ ಎಷ್ಟೋ ಜನ ಹೋಗಿದ್ದಾರೆ, ಎಷ್ಟು ಜನ ಸತ್ತಿದ್ದಾರೆ ನಮಗೆ ಗೊತ್ತಿಲ್ಲ. ದಿವಸ ತಪ್ಪು ದಿವಸ ಒಂದೊಂದು ಬಸ್ಸೋ ಲಾರಿನೋ ಗಾಡಿಯೋ ಒಳಗೆ ಒಳಗೆ ಬಿದ್ದೋಗ್ತಾ ಇದ್ನು. ಏನೋ ಆ ಮಹಾನ್ ಭಾವನ ಇಲ್ಲಿ ಕುಳ್ಸಿದ ಮೇಲೆ ಎಲ್ಲ ಒಂದು ಒಳ್ಳೆ ರೀತಿ ಆಗಿದೆ. ಈಗ ಇದೇ ಥರ ಒಳ್ಳೇದಾಗಿ ನಡ್ಕೊಂಡು ಹೋಗಲಿ, ನಿಮ್ಮ ಸಹಕಾರದಿಂದನೂ ಒಳ್ಳೆ ಜನಗಳಿಗೆ ಗೊತ್ತಾಗಿ ಆ ನಂಬಿಕೆ ಉದ್ಭವವಾಗಿ ಎಲ್ಲ ನಡ್ಕೊಂಡು ಹೋಗಲಿ ಅಂತ ನಮ್ಮಿದೆ. ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಈಗಾಗಲೇ ಒಂದು ಮುನ್ನೂರು ನಾನ್ನೂರು ಕೆ ಜಿ ಅಷ್ಟು ಅಕ್ಕಿ ಬೇಯಿಸಾಕಿದ್ವಿ. ಇನ್ನೂ ಬೇಯಿಸಬೇಕು, ಇನ್ನೂ ಬೇಯ್ತಾ ಇರ್ತೈತೆ. ನಾವಿಲ್ಲಿ ಅನ್ನದಾನ ಮಾತ್ರ ನಾವು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ರಾತ್ರಿ ಹನ್ನೆರಡು ಗಂಟೆ ಗಂಟೆ ಕೂಡ ಹೋಗ್ತಾ ಇರ್ತೈತೆ. ಹಂಗಂತ ಏನೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಜೈ ಗುರುದೇವ್.
ಈ ದಿನ ವಿಶೇಷವಾಗಿ ಹನುಮ ಜಯಂತಿಯ ಶುಭಾಶಯಗಳನ್ನು ಸರ್ವ ಜನರಿಗೆ ತಿಳಿಸುತ್ತಾ, ನಮ್ಮ ಈ ಬಿದರಗುಪ್ಪೆ ಗ್ರಾಮದ ಗದಾ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಅತಿ ವಿಜೃಂಭಣೆಯಿಂದ ಹನುಮ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ನೆನ್ ನಿನ್ನೆಯಿಂದ ನಿನ್ನೆ ವೈಕುಂಠ ಏಕಾದಶಿ ಮತ್ತು ಇವತ್ತು ಹನುಮ ಜಯಂತಿ ಇರುವುದರಿಂದ ಎರಡು ದಿನವೂ ಸಹ ವಿಶೇಷ ಪೂಜೆ ಕಾರ್ಯಗಳು ಇಲ್ಲಿ ನಡೆಯುತ್ತಿದ್ದು,
ನಮ್ಗೆ ಎರಡು ಜನ್ಮ ಜಯಂತಿ ಮಾಡ್ದಂಗೆ ಆಯ್ತು ಈ ಸಾರಿ.
ಬೆಳಗ್ಗೆ ಆರು ಗಂಟೆಗೆ ದಾಸೋಹ, ಅನ್ನ ದಾಸೋಹ ಸ್ಟಾರ್ಟ್ ಆಗಿದೆ. ಇದು ನಿರಂತರವಾಗಿ ರಾತ್ರಿ ಹತ್ತಾಗ್ಬೋದು, ಹನ್ನೆರಡು ಆಗ್ಬೋದು, ನಡೀತಾನೆ ಇರ್ತದೆ. ಈ ದಿನ ಸಂಜೆ ಆಂಜನೇಯ ಸ್ವಾಮಿಯ ಮೆರವಣಿಗೆ ಸಹ ಇರುತ್ತದೆ. ಸರ್ವ ಭಕ್ತಾದಿಗಳೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಂಜನೇಯನ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ಹನುಮನ ವೃಂದದ ಪರವಾಗಿ, ಹನುಮ ಜಯಂತಿ ಪರವಾಗಿ, ನಾನು ನಿಮ್ಮ ಮಾಧ್ಯಮದ ಪರವಾಗಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ಪ್ರತಿ ವರ್ಷ ಹೋಗುತ್ತೆ ಹನುಮ ಜಯಂತಿ ನಿಮ್ಮ ಪರವಾಗಿ.
ಜೈ ಹನುಮ.